ಭವ್ಯ ಅವರ ಮನೆಗೆ ಹನುಮಂತು ಬಂದು ಅದ್ಭುತವಾದಂತಹ ಸಮಯವನ್ನ ಕಳೀತಾರೆ. Bhavya Gowda ಅಂದ್ರೆ ಎಲ್ರಿಗೂ ಕೂಡ ಗೊತ್ತು, ಗೀತಾ ಧಾರಾವಾಹಿ ಬರ್ತಿತ್ತು. ಆ ಬಳಿಕ ಬಿಗ್ ಬಾಸ್ ನಲ್ಲಿ ಈಗ ಬೇರೆ ಬೇರೆ ಕಡೆ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ಭವ್ಯ ಅವರ ಒಂದು ಕಂಪ್ಲೀಟ್ ಆಟವನ್ನ ಬಿಗ್ ಬಾಸ್ ಮನೆ ಎಲ್ಲರೂ ಕೂಡ ನೋಡಿದ್ರು. ಅವರ ಡ್ಯಾನ್ಸ್ ಆಗಿರ್ಬೋದು, ಮತ್ತೆ ಕಂಪ್ಲೀಟ್ ಆಗಿ ಅವರ ಒಂದು ಪರ್ಫಾರ್ಮೆನ್ಸ್ ಗೇಮ್ ಆಗಿರ್ಬೋದು, ಎಲ್ಲವೂ ಕೂಡ ಚೆನ್ನಾಗಿತ್ತು. Hanumantha ಮತ್ತೆ ಭವ್ಯ ಅವರ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕ್ ಆಗೈತೆ, ಎಲ್ಲರೂ ಕೂಡ ನೋಡಿ ಮೆಚ್ಕೊಂಡಿದ್ರು. ಇದೀಗ ಭವ್ಯ ಜೊತೆಗೆ ಹನುಮಂತು ಸೊ ಒಟ್ಟಿಗೆ ಸಂಯಮನ ಕಳೆದಿದ್ದಾರೆ, ಮನೆಗೆ ಬಂದು ಅದ್ಭುತವಾಗಿ ಎಂಜಾಯ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನಿಮ್ಗೂ ಕೂಡ ಇಷ್ಟನ Hanumantha? ನೀವು ಕೂಡ ನೋಡ್ತಾ ಇದ್ದೀರಾ, ತಪ್ಪದೆ ಕಮೆಂಟ್ ಮಾಡಿ. ಭವ್ಯ Hanumantha ಯಾವಾಗ್ಲೂ ಕೂಡ ಇದೇ ರೀತಿ ಚೆನ್ನಾಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು, ಇವರ ಬಾಂಡಿಂಗ್ ಇದೇ ರೀತಿ ಸ್ಟ್ರಾಂಗ್ ಆಗಿರ್ಬೇಕು ಅಂತ ಎಲ್ಲರೂ ಕೂಡ ಬಯಸುವಂತದ್ದು. ತುಂಬಾನೇ ಅದ್ಭುತವಾದಂತ ವ್ಯಕ್ತಿತ್ವ ಇಬ್ಬರದ್ದು ಕೂಡ, ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಇವರ ಕಂಪ್ಲೀಟ್ ಆಟ ಆಗಿರ್ಬೋದು, ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಕೂಡ ಇಷ್ಟ ಆಗಿತ್ತು. ಆಚೆ ಕಡೆ ಮೇಲೆ ಅದೇ ರೀತಿ ಬಾಂಡಿಂಗ್ ಇದೆ. Hanumantha ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ, ಶೋಸ್ ಗಳಲ್ಲಿ ಬ್ಯುಸಿ ಆಗಿರ್ತಾರೆ. ಅವ್ರಿಗೆ ಫ್ರೀ ಟೈಮ್ ಸಿಗೋದೇ ಕಡಿಮೆ. ಟೈಮ್ ಸಿಕ್ಕಾಗ ಊರಿಗೆ ಹೋಗ್ತಾ ಇರೋದ್ ಬಿಟ್ರೆ ಈ ರೀತಿ ಫ್ರೆಂಡ್ಸ್ ಗಳನ್ನ ಮೀಟ್ ಆಗ್ತಾರೆ. ಬಿಗ್ ಬಾಸ್ ಮನೆಗೆ ಒಂದು ತುಂಬಾನೇ ಪ್ರಖ್ಯಾತಿ ಪಡೆದುಕೊಂಡಿದ್ದು ಭವ್ಯ ಅವರು. ಸೊ ಭವ್ಯ ಅವರ ಮನೆಗೆ ಬಂದು ಸಮಯ ಕಳೆದಿದ್ದಾರೆ.